ತರತನ ಕಾರ ಕರೆತನ ಬಾರ ಕರೆತನ ತಾರ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೇನಿ ಹೈಪೈಲೆ ಜೋರ. ತರತನ ಕಾರ. ಹೋಗ್ಲಿಲ್ಲ, ಯಾವ್ದೋ ಬರಾಕತ್ತೈತಿ, ಹೊಯ್ಕೊಂಡ್ ನಿಂತ ಬೇಡ. ಯಾವ್ದೋ ಬರಾಕತ್ತೈತಿ, ಬರ್ಲಿ ಬರ್ಲಿ ಬರ್ಲಿ. ಇದ ಕಾರ್ನ್ಯಾಗ ಓ ಅವ್ ನಿಮ್ಮ ಅಣ್ಣ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾವೂರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಿ ನನ್ನಾಕಿ.
ಹೌದಾ? ಆಹಾ, ಹೌದಾ?
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ. Hi hi.
Hello ಬಂದಕಪ್ಪನ ಹಾಯ್.
ನಾವ್ ಹಂಗರಿ, ಹಾಯ್ ಅಂದ್ರ ಹಾದ್,
ಎಲ್ಲಿ ಹಾಯ್ ಅವ?
ಆದ್ರ ನೀವ್ ಹಾಯ್ ಅನ್ನತ್ತಾರ ಹಾಯಂಗಿಲ್ಲ.
ಹಾ, ಹಾಯ್ ಬೇಡ, ಬಾ ಇಲ್ಲಿ ಕುಂಡ್ರ ಬಾ, ಇಲ್ಲೇ ಬಾ, ಸೊಂಟದ ಮ್ಯಾಗ ಕುಂಡ್ರ ಬಾ.
ಹ್ಞೂನ್ರಿ. ಎಲ್ಲಿ ವಾ
ಸುಮ್ನ ಹಾದ ತ್ರಾಸ ಮಾಡ್ಕೋಬೇಡ, ಒಮ್ಮೆ ಸೊಂಟದ ಮ್ಯಾಗ ಏರ್ ಕೂತ್ ಬಾ ಬಾ ಬಾ
ಶಿವ ಶಿವ, ಏನು ಸೊಂಟ್ರಿ ಸೊಂಟ, ನಾವು ಬಳಕೋ ಬಳ್ಳಿ ಆಗೈತಿ.
ಬಾ ಕುಂಡ್ರ. ಹಾ, ಮಾಮ ಬಂದಾನ. ನಾ ಅಕ್ಕ ಮಾಮ.
ಇವ ಎಳ್ಳೆ ಮಾವ ಇವ ನೋಡ್ರಿ, ಬಳಕೋ ಬಳ್ಳಿ ಆಗೈತಿ. ಕೆಲವೊಂದ್ ಸೊಂಟ ಇರ್ತಾವ, ಕೆಲವೊಂದ್ ಬ್ಯಾರಲ್ ನುಂಗದಾಗ ಆಗಿರ್ತಾವು.
ಹಾ, ಹೆಂಗಿರ್ತಾವ್? ಹಾ,
ಗಂಡ ಕರಿಬೇಕು, ಓಮಿನಿ ಹೊಳಿದಾಗ ಆಗತ್ತೆ ಹಿಂಗೇನು. ನಾವು ನಿಮ್ಮ ಸೊಂಟನ ಹಿಂಗ, ನಿಮ್ಮ ಅವನ ಸೊಂಟ ಹೆಂಗಿರ್ಬೇಕಂತ ವಿಚಾರಿಸ್ಬೇಕಿಲ್ಲ.
ನಮ್ಮ ಅವನ ತರ ಹೋಗ್ಬೇಡ.
ಹಂಗಲ್ರಿ, ಹಿಟ್ಟು ಚಲೋ ಇದ್ರೆ ರೊಟ್ಟಿ ಚಲೋ ಬರ್ತಾವು.
ಓಹೋ, ಅಲ್ಲಿ ಹೋಗಿ ನೀ?
ಹ್ಞೂನ್ರಿ, ತಾಯಿ ಚಲೋ ಇದ್ರೆ ಮಗಳು ಚಲೋ ಇರ್ತಾಳ್ರಿ.
ನಾ ಇಲ್ಲೇ
ಆರಾಮದ್ರಿ ಅಲ್ಲ?
ಆರಾಮದೀನಿ.
ನಮಸ್ಕಾರ.
ಏ ಬಂದ್, ಏ ನಿನ್ನ ಹೆಣ ಚಂದ ಮಾಡ್ಲಿ. ಬಂದ್ ಕಪ್ನ ಚಾಲು ಆ ನಿಂದ.
ಏನ್ ಚಾಲು ಮಾಡಿದ್ ನಾನು?
ಅಲ್ಲ ತೆಕ್ಕಿ ಬಡಿದು
ನಮ್ಮ ಕಡೆ ನಮಸ್ಕಾರ ಮಾಡೋದ ಹಿಂಗ್ರಿ ನಾವು.
ನಮಸ್ಕಾರ ಮಾಡಿದ್ರು ಪದ್ಧತಿ ಐತೆ.
ಹ್ಞೂನ್ರಿ.
ನಾ ದೂರ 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 ಮಾಡ ಅಣ್ಣ ಅಲ್ಲೋ, ಏ ಮಾವ ಅಣ್ಣ, ಮನ್ಸಿಗೆ ನೋವು ಆಕೈತಿ. ಅಲ್ಲ, ನಮಸ್ಕಾರ ಮಾಡೋ ದೂರಿಂದ ಗೊತ್ತಿತ್ತು, ಆದ್ರೆ ಇಂಥ ನಮಸ್ಕಾರ ನಾನು ಎಲ್ಲಿ ಕೇಳೇ ಇಲ್ಲ.
ನಮ್ಮ ಊರಾಗೆಲ್ಲರೂ ಹಿಂಗ ನಮಸ್ಕಾರ ಮಾಡ್ತಾರೆ.
ಹಿಂಗ ಮಾಡ್ತಾರ?
ಬೇಕಾದ್ರೆ ಮಾಡಿಸ್ಕೊಂಡ್ ನೋಡ್ರಿ, ತಂಡಿ ಹತ್ತಂಗಿಲ್ಲ.
ಏ ಹಿಂಗ ಮಾಡಿದ್ರೆ ಇಟ್ಟು ತನ್ಗೊಳದ ಅಣ್ಣ
ನಾವ್ ಹಂಗರಿ, ಹಿಡ್ಕೊಳಂಗಿಲ್ಲ, ಹಿಡ್ಕೊಂಡ್ಬಿಟ್ರೆ ಯಾರಿಗೂ ತಡ್ಕೊಳಕ್ ಆಗಂಗಿಲ್ಲ.
ಅಂದಂಗ ನೀವ್ ಯಾರಂತ ಗೊತ್ತಾಗ್ಲಿಲ್ಲ ನನಗ.
ಅಯ್ಯೋರಿ ನಾವ್ ಇವ್ರಿಗೆ ಹೊಸದಾಗಿ ಬಂದಿವ್ರಿ.
ಓ, ಹೊಸ್ದಾಗಿ ಬಂದಿರಾ ಇವ್ರಿಗೆ?
ಹ್ಞೂನ್ರಿ, ಮನಿ ಹುಡುಕಾಡಿಕೊಂಡ್ ಬಂದಿವಿ, ಯಾವ ಬಾಡಿಗೆ ಮನೆ ಸಿಗ್ಲಿಲ್ಲ.
ನೀವ್ ಯಾಕಟ್ ಕಾಳಜಿ ಮಾಡ್ತೀರಿ? ನಮ್ದು ಒಂದು ಮನಿ ಕುಲ್ಲಾನ ಐತಿ, ತಳಗಿಂದು ಹಂಗ ಐತಿ, ಮ್ಯಾಗಿಂದು ಹಂಗ ಐತಿ, ನಡ್ಬರ್ಕಿಂದು ಹಂಗ ಐತಿ.
ನನಗೂ ಅಂತವ ಬೇಕ್ರಿ ಅವನ ಮನಿ. ಅಲ್ಲ, ನಮಗ್ ಕೆಳಗಿಂದ ನಡಿತೈತ್ರಿ, ಮ್ಯಾಗಿಂದ ನಡ್ಬರ್ಕಿಂದ ಏನ್ ಬ್ಯಾಡ.
ಅಯ್, ತೆಳಗಿಂದ ಗಾಳಿ ಇಲ್ಲ.
ಎದಕ್ಕ?
ನಮ್ಮಪ್ಪ ಹೇಳೇನ, ತೆಳಗಿಂದ ಗಾಳಿ ಪಾಳಿ ಬಿಡಂಗಿಲ್ಲ, ಮ್ಯಾಗಿಂದ ಕಷ್ಟ ಗಾಳಿ ಇರ್ತೈತೆ ಅಂತ.
ಅಲ್ಲ, ಕೆಳಗಿಂದ ಗಾಳಿ ಬರ್ಲಿಕ್ಕೆ ಚಿಂತಿಲ್ಲ, ಫ್ಯಾನ್ ಹಚ್ಕೊಂತೀನಿ ನಾನು. ಅದಕ್ಕ
ಪ್ಯಾನಿಗೆ ವೈರ್ ಲೈಟ್ ಇಲ್ಲ ಇಲ್ಲ, ಎಲ್ಲ ಪ್ಯಾಕ್ ಐತಿ.
ನಾನ್ ಸರ್ವಿಸ್ಗೆ ಹಾಕೊಂತೇನ್ರಿ.
ಅಯ್ಯೋ, ಎಲ್ಲ ಕಟ್ಟ ಮಾಡಿ ನಮ್ಮಪ್ಪ.
ಎಲ್ಲ ಕಟ್ ಮಾಡ್ಯಾನ್ರಿ. KB ಅವ್ರು ಕರ್ಸನ್ರಿ.
ಆದ್ರ ಗಾದಿ ಪಲಂಗ್ ಮಾತ್ರ ಹಾಕಿಲ್ಲ.
ನಮಗ್ ನೆಲದ ಮೇಲೆ ಬಾಳ ಚಲೋ ರೀ.
ನಮ್ಮನ್ಯಾಗ ಹಾಸಿಗೆನೇ ಇಲ್ಲ.
ನಾ ತರ್ತೀನಿಲ್ಲ, ನೀವ್ ಎಲ್ಲಿ ಮಕ್ಕೊಂತೀರಿ ಹೇಳ್ರಿ, ಅಲ್ಲಿಗೆ ಬರ್ತೀನಿ ನಾ.
ಆದ್ರೂ ಬಾಳ ತುಂಟಪ್ಪ ನೀನು.
ಅಯ್ಯೋ, ತುಂಟ ಅಂತ ನಮ್ಮ
ಬಂದ್ ಗಪ್ಪನ ಇಷ್ಟೆಲ್ಲಾ ಮಾತಾಡಿ ತೆಕ್ಕಿ ಬಡದಿ ಅಂದ್ರ ನೀ ಆಗರ ಸಿಗಬಾರ್ದ ನನಗ.
ಹೌನ್.
ಇಷ್ಟೊತ್ತು ಅನ್ಕೊಡ್ದ ಮೂರ್ ಮೂರ್ ಮಕ್ಕಳಾರ ಹಡಿತಿದ್ದೆ.
ನಾವು ಒಂದ್ ನಮನಿ ಸಿಡ್ಲಿದ್ದಂಗ್ರಿ ನಾವು.
ಸೀಟ್ ಅಂದ್ರ ಬಸ್ ಸಿಡ್ಲಿದ್ದಂಗ ಅವನು ಅದ ಅಂದೆ.
ಸಿಡ್ಲು ಸಿಡ್ಲು ಯಾವಾಗ ಒಮ್ಮೆ ಅಷ್ಟ ಬಿಡ್ತೀವಿ, ಹಗಲೆಲ್ಲ ಬಿಡಂಗಿಲ್ಲ ನಾವು.
ಆಗ್ಲಿಲ್ಲ, ಒಮ್ಮೆ ಬಡಿಸ್ಕೊಂಡ್ ನೋಡ್ಬೇಕಿತ್ತು.
ಬ್ಯಾಡ್ರಪ್ಪ, ಸತ್ತ ಹೊಕ್ಕಿನ.
ಅಂದ್ರ ನಿಮ್ದ ಆಗೇತೇನ?
ಯಾಕ ಏನ್ರ ಮಾಡಿರಿದ್ರೇನ?
ಯಾಕ ಕೂತ ನೀನ ಉಗ್ದಿದ್ದೇನ?
ಏನ್ ಆಗ್ಬೇಕ್ರಿ?
ಅಲ್ಲ, ಮದುವೆ ಆಗಿದೀವ, ಆಗೇತೇನ?
ಏನಾಗಿಲ್ರ, ಬ್ರಹ್ಮಚಾರಿ ನಂಗೆ ಹೆಣ್ ಕೊಡಕ್ ಒಲೆ ಅನ್ನಕತ್ತಾರ್ರಿ.
ಅಯ್ಯೋ, ನಿಮಗೇನಾಗೈತ್ರಿ?
ಇಲ್ರಿ, ಅದು ಒಂದ್ ಹಿಂಗಾತ್ರಿ. ಅದು ಹೋದ ವರ್ಷ ಖರ್ಚಿಗೆ ರೊಕ್ಕ ಇದ್ದಿಲ್ಲ.
ಏನೈತ್ರಿ? ಹ್ಞೂನ್ರಿ.
1500 ರೂಪಾಯಿ ಆಸೆಕ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಸ್ಕೊಂಡ್ ಬಂದೇನ್ರಿ.
ಅಯ್ಯೋ ಅಯ್ಯೋ, ಅಂದ್ರ ನಿಮ್ದು ಎಲ್ಲ ಹೋಗೇ ಬಿಟ್ಟೈತಿ.
ಯಾವ
ಅಂದ್ರೆ ಈಗ ನೀವು
ಸೌದತ್ತಿಗೆ ಬಿಟ್ಟು ಬಿಡ್ರಿ, ಹೋಗಿ ಚೌಡಿಗೆ ಕೊಡ್ರಿ ಒಂದ್.
ಅಲ್ಲ, ಏನೋ ಕಟ್ ಮಾಡ್ಯಾರ.
ಏ ಹಂಗಲ್ರಿ, ಇನ್ನ ಮದುವೆ ಆಗಿಲ್ಲ ಅಂತ ಹೇಳಕತ್ತಿದ್ ನಾನು.
ಓ ಓ, ಮದುವೆ ಆಗಿಲ್ಲ ಅಂದ್ರೆ?
ಅದ ಕೆಳಗಿನ ಮನಿ ಖಾಲಿ ಐತೆ ಅಂದ್ರಲ್ಲ, ಕಸ ಗಿಸ ಬೆಳದೈತೇನ್ರಿ?
ಹಾ, ಇಲ್ಪ, ನಮ್ಮಪ್ಪ ಎಂದ್ ಮನಿ ಹೋಗ್ಸನ್ಲ ಅಂದಿಂದ ಯಾರೂ ಹೆಜ್ಜೆ ಇಟ್ಟಿಲ್ಲ.
ಹಾ,
ಆದ್ರ ಕರಿಕಿ ಕಡ್ಡಿ ಮಾತ್ರ ಬೆಳೆದೈತಿ.
ಹಂಗ ಬಿಡಬಾರ್ದ್ರಿ. ಅವಾಗ ಅವಾಗ ಕಸ ತಕೊಂತಿರ್ಬೇಕಿಲ್ಲ ಅಂದ್ರೆ ಮನಿಗೆ ಯಾರು ಬರಂಗಿಲ್ಲ, ಹಾವಿಗೆ ಹೊಕ್ಕೊಂಡ್ಬಿಡ್ತಾವು.
ಅವ್ ಎಟ್ಟ ಹಾ ಹೊಕ್ಕೊಂದ್ರ ನಮ್ಮ ಅಪ್ಪ JCB ಹೆಚ್ಚಿ ತೆಗ್ದ ಬಿಡ್ತಾನ.
ಅದ್ರಿ ಮತ್ ಮನಿ ಅಂತೂ ಸಿಕ್ತು. ಮತ್ ಮನ್ಯಾಗ ಒಬ್ಬನೇ ಹೆಂಗಿರ್ಲಿ, ನನಗಂತೂ ಹಿಂದಿಲ್ಲ ಮುಂದಿಲ್ಲ.
ಮತ್ತ ಹಾ,
ಆದ್ರ ಊರಾಗ ಹೋದಾಗ ಒಬ್ಬ ಭಾರಿ ದರಿದ್ರ ನಮಗ ಸಿಕ್ಕನ್ರಿ.
ಏನಂದ್ರಿ?
ಏನ್ ಬಿಡ್ರಿ, ಎಲ್ಲರೂ ಮನೆ ಬಾಡಿಗೆಗೆ ಕೊಡಲಾಗುವುದಿದೆ ಅಂತ ಬರ್ದ್ರ, ಅವ ಮಗಳನ್ನೇ ಬಾಡಿಗೆ ಕೊಡಲಾಗುವುದಿದೆ ಅಂತ ಬರ್ದ. ನಾವು
ಮನೆಯೇ ಬಾಡಿಗೆ ಅಂದ್ರ ಆ ಮನೆಗೆ ನೀವು ಹೋಗಿದ್ರೇನ?
ಹೋಗಿದ್ರಿ, ನೋಡಿದೆ, ಇಲ್ಲಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಬರದ.
ಹಾ.
ಏನ್ ತಿಂಗಳಿಗೆ ಕೊಡ್ತಾನೋ, ವರ್ಷಕ್ಕೆ ಕೊಡ್ತಾನೋ, ಏನ್ ವಾರಕ್ಕೆ ಕೊಡ್ತಾನೋ, ತಾಸಿ ಕೊಡ್ತಾನೋ, 10 ನಿಮಿಷ ಕೊಡ್ತಾನೋ ಕೇಳ್ಬೇಕಾಗಿ.
ಆ ರೇ ರೇ ರೇ, ನೀವು ಕನ್ಫ್ಯೂಸ್ ಮಾಡ್ಕೊಂಡ್ರಿ. ಅಲ್ಲಿ ಹೋಗಿರಲ್ಲ ನೀವು. ನಮ್ಮಪ್ಪ ಕುಡ್ಡ ಚಾಸ್ಮ ಹಾಕೊಲ್ದ ಬರ್ದ್ ಬಿಟ್ಟ. ನಾವ ಮನೆ ಬಾಡಿಗೆ ಕೊಡದೈತೆ ಅಂತ ಹೇಳಿ ಹಂಗ ಬರ್ದ್ ಬಿಟ್ಟಾನ. ಅದ್ ನಮ್ದ ಮನಿ ರೀ.
ತಗೋರಿ ತಗೋರಿ, ಕಲಾಂ ತಗೋರಿ.
ಯಾಕ್ರಿ, ಏನಾಯ್ತು?
ನಿಮ್ಮ ಅಪ್ಪ ಕುಡ್ಡ.